ಫೆಬ್ರವರಿ ಇಪ್ಪತ್ತೇಳರಿಂದ ಮೇ ಆರರವರೆಗೂ ಬುಧ ನೀಚ ಸ್ಥಾನದಲ್ಲಿರ್ತಾನೆ, ಬಲವನ್ನ ಕಳೆದುಕೊಂಡಿದ್ದಾನೆ. ಸೊ ಇಂತಹ ಸಮಯದಲ್ಲಿ ಹನ್ನೆರಡು ರಾಶಿಯ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಬೀರ್ತಾನೆ ಅನ್ನೋದರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಕೊನೆಯ ನಾಲ್ಕು ರಾಶಿಗಳು ಶಾಸ್ತ್ರಿಗಳೇ, ಈ ನಾಲ್ಕು ರಾಶಿಯ ಮೇಲೆ ಏನು ಪ್ರಭಾವ?
ಹ್ಞೂ ಧನು ಧನುರಾಶಿಯವರಿಗೆ ಯಾವ ರೀತಿಯ ಪ್ರಭಾವ ಪರಿಣಾಮ <clears throat> ನೋಡೋಣ.
ಹೌದು.
ಧನುರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಆತ ಬುಧ ಸಪ್ತಮಾಧಿಪತಿಯೂ ಹೌದು, ಕರ್ಮಾಧಿಪತಿಯೂ ಹೌದು. ಈ ಎರಡೂ ಭಾವಗಳಲ್ಲಿ ತೊಂದರೆ ಉಂಟಾಗುತ್ತೆ ಅಂತಲೇ ಅರ್ಥ. ಮತ್ತು ಚತುರ್ಥ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಹೀಗಾಗಿ ನಿಮ್ಮ ಸ್ನೇಹಿತರ ವರ್ಗ ಇದೆಯಲ್ಲ, ವಲಯ ಇದೆಯಲ್ಲ, ಇದು ಸ್ವಲ್ಪ ವ್ಯತ್ಯಾಸ ಆಗಿಬಿಡಬಹುದು. ಇಷ್ಟು ದಿವಸ ಒಳ್ಳೆಯ ಸಂಘ ಇರ್ತು, ಈಗ ಸಂಘ ಬದಲಾಗಿದೆ ಅಂತ ಪಾಪ ನಿಮ್ಮ ತಂದೆ ತಾಯಿ ಗೋಳಾಡಬೇಕಾದ ಪರಿಸ್ಥಿತಿ ಬರಬಹುದು. ಸಮಾನಶೀಲ ವ್ಯಸನೇಶು ಸಖ್ಯಂ ಅಂತ ಒಂದೇ ಏನು ವ್ಯಸನ ಇರತಕ್ಕಂಥವ್ರು ಒಂದು ಒಂದು ಯಾವುದೋ ಒಂದು ಅಂಟ್ಕೊಂಡಿದ್ರೆ ನಮಗೆ ಅಂಥ ಅವ್ರನ್ನೇ ಹುಡುಕ್ತೀವಿ. ಅದು ಈಗ ವ್ಯತ್ಯಾಸ ಆಗೋ ಸಾಧ್ಯತೆ ಇರ್ತದೆ. ಇಷ್ಟು ದಿವಸ ಒಳ್ಳೆ ಓದೋರ ಜೊತೆಗೆ ಇರ್ತಾ ಇದ್ದ, ಈಗ ಅಲ್ದಾಡ್ತಾ ಇದ್ದಾನೆ, ಅಲ್ಲಿ ಅಂಥವ್ರ ಜೊತೆಗೆ ಸೇರಿಬಿಟ್ಟಿದ್ದಾನೆ ಅಂತ ಈ ಥರದ ಸಮಸ್ಯೆಗಳು ಉಂಟಾಗಬಹುದು. ದಾಂಪತ್ಯದಲ್ಲಿ ಏರುಪೇರುಗಳು ಉಂಟಾಗಬಹುದು, ಸ್ನೇಹ ಹಾಳು ಬಿದ್ದೋಗಬಹುದು, ಮುಖ್ಯವಾಗಿ ವ್ಯಾಪಾರಗಳಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಇದೆ. ಕರ್ಮಸ್ಥಾನ ಹೀಗಾಗಿ ವೃತ್ತಿಯಲ್ಲಿ ಏರುಪೇರುಗಳಾಗುವ ಸಾಧ್ಯತೆ ಇದೆ. ಮುಖ್ಯವಾಗಿ ವೃತ್ತಿಯಲ್ಲಿ ಅಲ್ಲಿ ನೋಡಿ ಬುಧನ ದೃಷ್ಟಿಯೂ ಬೀಳುತ್ತೆ. ಹೀಗಾಗಿ ನೀವು ಇಷ್ಟು ದಿವಸ ತುಂಬ ಚೆನ್ನಾಗಿ ಕ್ಲೆವರ್ ಇದ್ರಿ, ಈಗ ಏನು ಅಂತಲೇ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ನಿಮ್ಮ ಕೆಲಸ ಏನು ನೀವು ಮಾಡ್ತಾ ಇದ್ದೀನಿ ಅದೇ ಗೊತ್ತಾಗ್ತಾ ಇಲ್ಲ. ಅಂಥ ಸಂದರ್ಭಗಳು ಏರ್ ಮಂಕಾಗ್ಬಿಡ್ಬಹು ಸಾಧ್ಯತೆ ಸೂಚಿಸ್ತಾ ಇದೆ. ಹುಷಾರಾಗಿರಿ. ಆಮೇಲೆ ವಿದೇಶ ಪ್ರಯಾಣ ಬರಬೇಕಿತ್ತು, ವೀಸಾ ನಾನು ಇವತ್ತು ಈ ದಿವಸ ಅಲ್ಲಿ ಇರಬೇಕಾಗಿತ್ತು, ಮುಂದಕ್ಕೆ ಹೋಯಿತು. ವ್ಯತ್ಯಾಸಗಳಾಗುವ ಸಾಧ್ಯತೆ ಇದೆ. ಯಾವ ಕೆಲಸವೂ ಕೂಡ ಫಲ ಕಾಣೋದಕ್ಕಾಗಲ್ಲ. ಇನ್ನೊಂದು ಮೂರು ತಿಂಗಳು ನಿಮಗೆ ಸ್ವಲ್ಪ ವೀಕ್ ಆಗಿರುತ್ತೆ, ಕರ್ಮಾಧಿಪತಿ ಅಲ್ವಾ ಅವನು. ಹೀಗಾಗಿ ಯಾವುದೇ ಕೆಲಸಗಳಲ್ಲಿ ನೀವು ಒಳ್ಳೆಯ ಫಲ ಸುಫಲವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಬುಧನಿಂದಾಗಿ. ಆದರೆ ಗುರು ದೃಷ್ಟಿ ಇದೆ, ಹೀಗಾಗಿ ಇಲ್ವಾ ಅಂತಂದರೆ ಸ್ವಲ್ಪ ಮಟ್ಟಿಗೆ ಇರ್ತದೆ, ತೀರಾ ವರ್ಸ್ಟ್ ಅಂತಲ್ಲ, ಆ ಥರದ್ದು ಅನುಭವಕ್ಕೆ ಬರ್ತಾ ಇರುತ್ತೆ. ಯಾಕೋ ಕೆಲಸ ಆಗ್ತಾಯಿಲ್ಲ, ಯಾಕೋ ಎಡವಟ್ಟು ಆಗ್ತಾ ಇದೆ, ಯಾಕೋ ಕೆಲಸ ತಪ್ಪು ತಪ್ಪಾಗ್ತಾ ಇದೆ, ಈ ಥರದ್ದಂತೂ ಖಂಡಿತ ಇರುತ್ತೆ. ಸಂಗಾತಿಯ ವಿಚಾರದಲ್ಲೂ ಅಷ್ಟೇ, ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ಯಾಕೋ ಒಟ್ಟಿಗೆ ಇಲ್ಲ ನಾವು, ಈ ಥರದ್ದೆಲ್ಲ ಶುರುವಾಗ್ಬಿಡುತ್ತೆ. ಅಲ್ಲಿ ಸುಖಸ್ಥಾನ ಬೇರೆ, ಸುಖಹೀನತೆ ಉಂಟಾಗುತ್ತೆ, ನೆಮ್ಮದಿ ಇಲ್ಲ, ಸ್ನೇಹಿತರ ಜೊತೆಗೆ ನೆಮ್ಮದಿ ಇಲ್ಲ, ಬಂಧುಗಳ ಜೊತೆ ನೆಮ್ಮದಿ ಇದೆಯಾ ಅದು ಇಲ್ಲ, ಮನೇಲಿ ನೆಮ್ಮದಿ ಇದೆಯಾ ಅದು ಇಲ್ಲ, ಎಲ್ಲಿರ್ಬೇಕು ನಾನು, ಈ ಥರದ್ದು ಒಂದು ಚಿಂತನೆ ಶುರುವಾಗ್ಬಿಡೋ ಸಾಧ್ಯತೆ ಇರ್ತದೆ ಬುಧ ಏರುಪೇರಾಗಿರೋದ್ರಿಂದ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕು, ಹುಷಾರಾಗಿರಿ. ಪರಿಹಾರಕ್ಕೆ ಆಮೇಲೆ ಹೇಳ್ತೀನಿ, ಕೊನೆಗೆ ಸಂಪೂರ್ಣ ಪರಿಹಾರದ್ದೇ ಇಟ್ಕೊಳ್ಳೋಣ. ಇನ್ನು ಮಕರ ರಾಶಿ ಗಮನಿಸೋಣ. ಮಕರ ರಾಶಿಯವರಿಗೆ ನಿಮಗೆ ಷಷ್ಠಾಧಿಪತಿ ಹೌದು, ಭಾಗ್ಯಾಧಿಪತಿ ಹೌದು, ಹೀಗಾಗಿ ಅದೃಷ್ಟಹೀನತೆ ಉಂಟಾಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ದೇವಸ್ಥಾನ, ಪೂಜೆ, ಪುನಸ್ಕಾರ ಇಂತಹ ಕಾರ್ಯಗಳಲ್ಲಿರ್ತಕ್ಕಂಥವ್ರಿಗೆ ಮಂಕು ಕವಿಯುತ್ತೆ, ಗೊತ್ತಾಗೋದಿಲ್ಲ. ಷಷ್ಠ ಸ್ಥಾನದ ಅಧಿಪತಿ, ಹೀಗಾಗಿ ಸಾಲ ಗೀಲ ಸೋಳ ಮಾಡಿ ಏನೋ ಒಂದು ಸಮಸ್ಯೆ ಮಾಡ್ಕೊಳ್ಳೋ ಸಾಧ್ಯತೆಗಳಿರುತ್ತೆ, ಹುಷಾರಾಗಿರಿ. ಶತ್ರು ಭಾವನೆಗಳು, ಬಂಧುಗಳಲ್ಲಿ, ಅದು ತಂದೆಯ ಬಂಧುಗಳ ಜೊತೆಗೆ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಏರ್ಪಾಡಾಗ್ಬಿಡ್ಬಹುದು, ತಾರಕಕ್ಕೆ ಹೋಗ್ಬಿಡ್ಬಹುದು. ಹೀಗಾಗಿ ಆ ರೀತಿಯ ತೊಂದರೆಗಳಿಗೆ ಸಿಕ್ಕಾಕೊಳ್ತೀರಾ. ಗಂಟಲ ಬಾಧೆ ಸೂಚಿಸ್ತಾ ಇದೆ. ಅಲ್ಲಿ ಏನು ದುರ್ಗಾಮಯ ಇತ್ಯಾದಿ ವಿವರಿಸುವಾಗ ಗಂಟಲದು ಇದೆ. ಹೀಗಾಗಿ ಬಹಳ ಗಂಟಲಿನ ಬಾಧೆ, ಕುತ್ತಿಗೆ ಬಾಧೆ ಬರಬಹುದು, ಸ್ವಲ್ಪ ಗಮನಿಸಿ. ಮತ್ತು ಬಹಳ ಮುಖ್ಯವಾಗಿ ಸಹೋದರಲ್ಲಿ ಬಾಂಧವ್ಯ ವ್ಯತ್ಯಾಸ ಆಗಿಬಿಡಬಹುದು, ಮನಸ್ತಾಪಗಳು ಬರಬಹುದು, ಸೇವಕರು ಸಹಾಯಕರು ಸಿಗದೆ ಹೋಗ್ಬೋದು. ಎಷ್ಟು ಹುಡುಕರು ಮನೆ ಕೆಲಸವು ಸಿಗ್ತಾ ಇಲ್ಲ ಅಂತ ಎಷ್ಟು ತೊಂದರೆ ಆಗಿಬಿಡುತ್ತೆ. ಸಿಕ್ಕರೂ ಕೂಡ ಚೆನ್ನಾಗಿ ಮಾಡದೇ ಇರತಕ್ಕಂಥದ್ದು, ಅದು ನಿಮಗೆ ಮತ್ತೆ ನಿಮಗೆ ಅದರ ಹೊರೆ ಬೀಳ್ತಕ್ಕಂಥ ಸಾಧ್ಯತೆ ಇವುಗಳನ್ನು ಸೂಚಿಸ್ತಾ ಇದೆ. ಸಾಲ ವಿಚಾರದಲ್ಲಿ ಹುಷಾರಾಗಿರಿ. ಯಾರನ್ನೋ ನಂಬ್ಕೊಂಡು ಪಾಪ ಸಾಲ ಮಾಡಬಾರ್ದು, ಅಥವಾ ಶ್ಯೂರಿಟಿ ಹಾಕ್ಬಿಟ್ಟಿರ್ತೀರ, ಇದೆಲ್ಲ ನಿಮಗೆ ಪ್ರಾಣಕ್ಕೆ ಬಂದ್ಬಿಡುತ್ತೆ, ನೀವೇ ಕಟ್ಕೊಡ್ಬೇಕಾದ ಪರಿಸ್ಥಿತಿ ಬಂದ್ಬಿಡಬಹುದು. ಈ ವಿಚಾರಗಳಲ್ಲೆಲ್ಲ ಹುಷಾರಾಗಿರಬೇಕು. ಇನ್ನು ಕುಂಭರಾಶಿ ನೋಡೋಣ. ಕುಂಭರಾಶಿಯವರೆಗೆ ವಾಕ್ಸ್ಥಾನದಲ್ಲಿದ್ದಾನೆ, ಮಾತಿನ ಸ್ಥಾನದಲ್ಲಿ ಬುಧ ಪ್ರವೇಶ ಆಗ್ತಾ ಇದ್ದಾನೆ. ಮಾತು ಬರವಣಿಗೆ ಸ್ಥಾನ, ಧನಸ್ಥಾನ ಹೌದು, ವಿದ್ಯಾಸ್ಥಾನ ಹೌದು, ಅನ್ನಸ್ಥಾನ ಹೌದು. ಇಷ್ಟೆಲ್ಲ ವಿಚಾರಗಳನ್ನು ನೀವು ತುಂಬ ಎಚ್ಚರ ವಹಿಸಬೇಕಾಗತ್ತೆ. ಶುಕ್ರನೂ ಇದ್ದಾನಲ್ಲಿ, ಶುಕ್ರ ಬಲಿಷ್ಠನಾದ ಶುಕ್ರನೂ ಇದ್ದಾನೆ, ರಾಹು ಇದ್ದಾನೆ, ಬುಧನೂ ಇದ್ದಾನೆ. ಹೀಗಾಗಿ ತುಂಬ ಜ ಒಂದು ಸಲ ನೀವೇನು ಮಾತನಾಡುವಾಗ, ಒಂದು ಸಲ ನೀವೇನು ಬರೆಯುವಾಗ ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ತಪ್ಪು ಪ್ರಮಾದಗಳು ಏರ್ಪಾಡಾಗೋ ಸಾಧ್ಯತೆ. ಬುದ್ಧಿ ಪಂಚಮಾಧಿಪತಿ ಹೌದವನು, ಅಷ್ಟಮಾಧಿಪತಿಯೂ ಹೌದು. ಹೀಗಾಗಿ ನಿಮ್ಮ ಆರೋಗ್ಯವೂ ವ್ಯತ್ಯಾಸ ಆಗಿಬಿಡಬಹುದು. ಮುಖಕ್ಕೆ ಸಂಬಂಧಿಸಿರ್ತಕ್ಕಂಥ ತೊಂದರೆಗಳು, ಮುಖದಲ್ಲಿ ಏನೋ ಕಲೆ ಅಥವಾ ಬಾಯಿ ಹುಣ್ಣಾಗ್ತಕ್ಕಂಥದ್ದು, ಹಲ್ಲಿನ ಬಾಧೆಗಳನ್ನು ಬರ್ತಕ್ಕಂಥದ್ದು, ಈ ಥರ ಸಾಧ್ಯತೆ ಹೆಚ್ಚಾಗಿರ್ತದೆ. ಮತ್ತು ಉದರ ಬಾಧೆಯನ್ನು ಸೂಚಿಸ್ತಾ ಇದೆ ಪಂಚಮಾಧಿಪತಿ ಹೌದು. ಹೀಗಾಗಿ ವ್ಯತ್ಯಾಸ ಆಗಬಹುದು. ಬುದ್ಧಿ, ಹೀಗಾಗಿ ಸಭೆಗಳಲ್ಲಿ ಮೀಟಿಂಗ್ಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಿ. ನಿಮ್ಮ ಮಾತು ಬಹಳ ಬೆಲೆ ತೆರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಹೀಗಾಗಿ ಆಲೋಚನೆ ಮಾಡಿ ಆಲೋಚನೆ ಮಾಡಿ ಮಾತನಾಡೋದು ತುಂಬ ಒಳ್ಳೆಯದು. ಇನ್ನು ಅಷ್ಟಮಾಧಿಪತಿ, ಹೀಗಾಗಿ ಆರೋಗ್ಯದಲ್ಲಿ ಏರುಪೇರು ಆಗೋ ಸಾಧ್ಯತೆ ಹೆಚ್ಚಾಗಿರ್ತದೆ. ಚರ್ಮ ಸಂಬಂಧಿ ತೊಂದರೆಗಳು ಉಂಟಾಗೋ ಸಾಧ್ಯತೆ ಇರ್ತದೆ. ಇವುಗಳನ್ನೆಲ್ಲ ಗಮನಿಸಿಟ್ಕೊಳ್ಳಿ. ಜೊತೆಗೆ ಚತುರ್ಥದಲ್ಲಿ ಗುರುವು ಇದ್ದಾನೆ, ಅದೂ ಶುಭ ಫಲ. ಜನ್ಮದಲ್ಲಿರ್ತಕ್ಕಂಥ ಶನೈಶ್ಚರನಿಂದಲೂ ಶುಭ ಫಲ ಇದೆ. ಹೀಗಾಗಿ ಗಾಬರಿ ಮಾಡ್ಕೋಬೇಡಿ, ಏನು ನನಗೆ ಬರೀ ಕೆಟ್ಟ ಫಲವೇ ಇದೆಯಾ ಅಂಥೇಳಿ ಇದು ಮನಸ್ಸಿಗೆ ತಗೋಬೇಡಿ. ಇನ್ನು ಇದಾದ ನಂತರದಲ್ಲಿ ಯಾಕೆ ಅಂತಂದರೆ ನಮ್ಮ ಕಚೇರಿಯಲ್ಲೇ ಸಾಕಷ್ಟು ಜನ ಇದ್ದಾರೆ, ಶಾಸ್ತ್ರಿಗಳೆಲ್ಲ ಕೊನೆಗೆ ನನಗೂ ನನ್ನ ರಾಶಿಗೂ ಚೆನ್ನಾಗಿಲ್ಲ, ನನ್ನ ರಾಶಿಗೂ ಚೆನ್ನಾಗಿಲ್ಲ, ಹೀಗೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಇನ್ನು ಮೀನರಾಶಿ ಗಮನಿಸ್ಕೊಂಡ್ರೆ, ಮೀನರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ ಬುಧ. ಅವನು ಚತುರ್ಥಾಧಿಪತಿ ಹೌದು, ಸಪ್ತಮಾಧಿಪತಿಯೂ ಹೌದು. ಹೀಗಾಗಿ ಚತುರ್ಥ ಸ್ಥಾನ ಏನನ್ನು ಹೇಳುತ್ತಪ್ಪ ಅಂದರೆ ಹೃದಯ ಸ್ಥಾನವನ್ನು ಹೇಳುತ್ತೆ. ಹೀಗಾಗಿ ಹೃದ್ರೋಗಗಳಿಗೆ ಬಾಧೆ ಉಂಟಾಗಬಹುದು, ಹುಷಾರು. ನಿಮಗೂ ಕೂಡ ಚರ್ಮ ಸಂಬಂಧಿ ತಲೆ, ಕಣ್ಣು, ಕಾಲು ಇವುಗಳ ಬಾಧೆ ಉಂಟಾಗಲಿಕ್ಕೆ ಸಾಧ್ಯತೆ ಇರ್ತದೆ. ಸಪ್ತಮಾಧಿಪತಿ ಹೌದು, ಹೀಗಾಗಿ ಸಪ್ತಮ ಸ್ಥಾನ ದಾಂಪತ್ಯ ಸ್ಥಾನ, ಹೀಗಾಗಿ ದಾಂಪತ್ಯದಲ್ಲಿ ಏರುಪೇರಾಗುವ ಸಾಧ್ಯತೆಗಳಿರ್ತವೆ. ಇದರ ಕಡೆ ಗಮನ ಕೊಡಿ. ಮುಖ್ಯವಾಗಿ ಮುಖ ಈ ಭಾಗ ಊರ್ಧ್ವಾಂಗ ರೋಗ ಅಂತ ಹೇಳುತ್ತೆ, ಅಲ್ಲೆಲ್ಲ ಸ್ವಲ್ಪ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಆರೋಗ್ಯದ ವಿಚಾರದಲ್ಲಿ. ಮತ್ತು ಮನೆ ಮನೆ ಕಟ್ಟಿಸ್ತಾ ಇರ್ತೀರಾ, ಮನೆ ನಿರ್ಮಾಣ, ನಿವೇಶನ, ಇಂಥ ವಿಚಾರಗಳಲ್ಲಿ ತಕರಾರುಗಳು ಅಥವಾ ಯಾವುದೋ ಒಂದು ವ್ಯೂಹಕ್ಕೆ ಸಿಕ್ಕಾಕೊಂಡ್ಬಿಡ್ತಕ್ಕಂಥದ್ದು ಈ ಥರದ್ದೆಲ್ಲ ಇರುತ್ತೆ. ತುಂಬ ತುಂಬ ಜಾಗ್ರತೆ ಇರಬೇಕು ಮೀನರಾಶಿಯವರು ಕೂಡ. ಹೀಗೆ ಹನ್ನೆರಡು ರಾಶಿಗಳವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಬುಧ ಮಂಕು ಕವಿಯೋ ಸಾ ಮಂಕು ಮಾಡೋ ಸಾಧ್ಯತೆ ಇರುತ್ತೆ.
ಹ್ಮ್ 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 ಭಯ ಪಡುವ ಅಗತ್ಯತೆ ಇಲ್ಲ, ಅದಕ್ಕೂ ಕೂಡ ಪರಿಹಾರ ಇದೆ.
ಹೀಗಾಗಿ
ಏನು?
ಬೇರೆ ಬೇರೆ ಗ್ರಹಗಳದ್ದು ಬಲ ಇರ್ತದೆ, ಅದನ್ನೂ ತಗೋಬೇಕು.
ಹೌದು. ಹಾಂ,
ಜೊತೆಗೆ ಬುಧಂದು ಒಂದು ಸ್ವಲ್ಪ ಕಾಲ ಇರ್ತದೆ, ಸ್ವಲ್ಪ ಬಲ ಇರ್ತದೆ, ಹಾಗಾಗಿ ಅದನ್ನು ಅನ್ವಯ ಮಾಡ್ಕೋಬೇಕು. ಎರಡನ್ನೂ ಅನ್ವಯ ಮಾಡಿಕೊಂಡು ಹೋಗಬೇಕು. ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ನಾವೀಗ ನೋಡೋಣ ಮುಂದಿನ ಭಾಗದಲ್ಲಿ.
ಖಂಡಿತ. ಯಾರು ಹೌದು ಹೌದು ಅಂದರೆ ರಾ ಇಂಥ ರಾಶಿಯವರೇ ಇಂಥ ಪರಿಹಾರ ಮಾಡಬೇಕು ಅನ್ನೋದೇನಿಲ್ಲ. ರಾಶಿ ಗೊತ್ತಿರೋರು ಗೊತ್ತಿಲ್ಲದವರು ಎಲ್ಲರೂ ಕೂಡ ಮಾಡಬಹುದಾದಂಥ ಒಂದು ಪರಿಹಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.